ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನೂಲು ಹುಣ್ಣಿಮೆ ದಿನದ ಎಲ್ರಿಗೂ ಕೂಡ ಶುಭಾಶಯಗಳ ಶುಭಾಶಯಗಳು. ಇವತ್ತು ನೂಲು ಹುಣ್ಣಿಮೆ ಅಲ್ಲ, ಇವತ್ತು ಏನಪ್ಪ ಗುಡಿಯಲ್ಲಿ ಒಂದು ವಿಶೇಷ ಪೂಜೆ ಇದೆ ಅಂತ ನಿಮ್ಗೆ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ. ಈಗ ಅದನ್ನು ಗುಡಿಯಲ್ಲಿ ನೋಡಿ ಅಮ್ಮನವರ ದರ್ಶನವನ್ನು ನಾನು ನಿಮಗೆಲ್ರಿಗೂ ಕೂಡ ತೋರಿಸ್ತಾ ಇದ್ದೀನಿ. ಆ ತಾಯಿಯ ಅಲಂಕಾರ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಇಲ್ಲಿ ವಿಶೇಷ ಪೂಜೆ ಇತ್ತು. ಅದು ಬೆಳಕರಿಯೋದ್ರೊಳಗಡೆ ಮಂಗಳಾರತಿ ಮಾಡಿ ಆ ಪೂಜೆನ ಮುಗಿಸಿರ್ತಾರೆ. ಆಮೇಲೆ ಸ ಇದಕ್ಕೆ ಸಾಕಷ್ಟು ಜನ ಭಕ್ತಾದಿಗಳು ಬಂದು ದೇವಿ ದರ್ಶನನ ತಗೊಂಡು ಕಾಯಿ ಎಲ್ಲ ಒಡೆಸ್ಕೊಂಡು ಹೋದರು. ಹಾಗೆ ಕೆಲವು ಕೆಲವಷ್ಟು ಜನರು ನೈವೇದ್ಯನೂ ಸಹ ತರ್ತಾರೆ. ಹೋಳಿಗೆ, ಅನ್ನ, ಬದ್ನೆಕಾಯಿ ಪಲ್ಯ, ಹುಗ್ಗಿ, ಪಾಯಸ, ಈ ರೀತಿ ತಮಗೇನು ಆಗುತ್ತೆ ಅದನ್ನು ನೈವೇದ್ಯನ ಮಾಡಿಕೊಂಡು ತೊಗೊಂಬರ್ತಾರೆ. ನೋಡಿ, ಇದು ನಮ್ಮ ತಾಯಿ ಚೌಡೇಶ್ವರಿ ದೇವಸ್ಥಾನ. ಇದು ಚೌಡಮ್ಮ ದೇವಿ. ಇಷ್ಟು ಡೀಟೇಲಾಗಿ ಗರ್ಭಗುಡಿಯಲ್ಲಿ ಇರೋ ಮೂರ್ತಿನ ಯಾರೂ ವಿಡಿಯೋ ಮಾಡೋಕ್ಕೆ ಬಿಡೋದಿಲ್ಲ. ಇದು ನಮ್ಮ ದೇವಸ್ಥಾನ ಆಗಿರೋದ್ರಿಂದ ನಾನು ವಿಡಿಯೋ ಮಾಡಿಕೊಂಡು ನಿಮ್ಮೆಲ್ರಿಗೂ ಕೂಡ ತೋರಿಸ್ತಾ ಇದ್ದೀನಿ. ಆ ತಾಯಿ ದರ್ಶನನ ನೋಡ್ಕೊಂಬಿಡಿ. ಇವತ್ತು ಇಲ್ಲಿ ವಿಶೇಷ ಇನ್ನೊಂದು ಏನಪ್ಪ ಅಂತಂದರೆ ಜನಿವಾರವನ್ನು ಹಾಕ್ತಾರೆ ಎಲ್ಲರೂ, ಹಾಕಿಸ್ಕೊಳ್ತಾರೆ. ಮೊದಲಿದ್ದು ಜನಿವಾರನ ತ ತೆಗೆದುಬಿಟ್ಟು ಈ ಹೊಸ ಜನಿವಾರನ ಹಾಕಿಸ್ತಾರೆ. ಇಲ್ಲಿ ನೋಡಿ, ಉತ್ಸವ ಮೂರ್ತಿಯನ್ನು ಇಟ್ಟು ಇಲ್ಲಿ ಹೊರಗಡೆ ನಮ್ಮ ಅಪ್ಪಾರು ಜನಿವಾರ ಹಾಕೋಕೆ ಕೂತಿರ್ತಾರೆ. ಇಲ್ಲಿದ ನೋಡಿ, ಇವೇ ಜನಿವಾರ. ಇಲ್ಲೇನು ಬಿಳಿ ದಾರ ಕಾಣುತ್ತಲ್ಲ ಜನಿವಾರ. ಮತ್ತು ಇದು ಏನೈತಿದು ನೂಲಿದು, ಇದನ್ನು ಎಲ್ರಿಗೂ ಕೈಗೆ ಕಟ್ಟಿ ಕಳಿಸ್ತಾರೆ. ಇದು ಒಂದು ನೂಲು ಕಟ್ಟಬೇಕು ಅಂತ ಕೈಗೆ ಇವತ್ತಿನ ದಿನ, ಅದಕ್ಕೋಸ್ಕರ ಕೈ ಕಟ್ಟಿ ಕಲ್ ಕಳಿಸ್ತಾರೆ. ಎಲ್ಲರೂ ಕೂಡ ಜನಿವಾರ ಹಾಕಿಸ್ಕೊಳ್ತಾರೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡ ಮ ದೊಡ್ಡೋರ್ವರೆಗೂ ಜನಿವಾರ ಹಾಕೋರು ಏನಿದಾರ ಬಂದು ಇಲ್ಲಿ ಜನಿವಾರ ಹಾಕ್ಕೊಂಡು ಹಳೆ ಜನಿವಾರನ ತೆಗೆದು ಹೋಗ್ತಾರೆ. ನೋಡಿ, ಬೆಳಿಗ್ಗೆ ಹೋಮ ಇತ್ತಿಲ್ಲಿ. ಹೋಮ ಕುಂಡಕ್ಕೆಲ್ಲದನ್ನು ಈ ನಮ್ಮ ಯುವಕ ಸಂಘ ಯುವಕ ಸಂಘದವರು ರಾತ್ರಿ ಎಲ್ಲ ಇಲ್ಲಿ ದೇವಸ್ಥಾನಕ್ಕೆ ಬಂದುಬಿಟ್ಟು ಈ ರೀತಿಯಾಗಿ ಗುಡಿನ ಸ್ವಚ್ಛಗೊಳಿಸಿ ಈ ರೀತಿ ಅಲಂಕಾರ ಮಾಡಿದ್ದಾರೆ ಯುವಕ ಮಂಡಳಿಯವರು. ಅವರು ನೈಟು ದೇವಸ್ಥಾನದಲ್ಲೇ ಇರ್ತಾರೆ. ದೇವಸ್ಥಾನದಲ್ಲಿ ಇದ್ದು ಬೆಳಗ್ಗೆ ಮುಂಜಾನೆ ಇಷ್ಟೆಲ್ಲ ಅಲಂಕಾರ ಮಾಡಿ ಸ್ನಾನ ಮಾಡಿಕೊಂಡು ಪೂಜೆಯಲ್ಲಿ ಪಾಲ್ಗೊಳ್ತಾರೆ. ನೋಡಿ, ದೇವಸ್ಥಾನವನ್ನು ಯಾವ ರೀತಿಯಾಗಿ ಅಲಂಕಾರ ಮಾಡಿದ್ದಾರೆ ಎಲ್ಲರೂ ಸೇರಿ. ಇದು ಗುಡ್ಡ, ಇದು ಸ್ವಲ್ಪ ಮೆಟ್ಲದವು, ಒಂದು ಐವತ್ತು ಅರವತ್ತು ಮೆಟ್ಲೇನೋ ಅದಾವು, ಹತ್ಕೊಂಡು ಬರಬೇಕು. ಈ ಗುಡ್ಡದ ಮೇಲೆ ನಿಂತು ನೋಡಿದರೆ ನಮ್ಮ ಊರು ಮಸ್ಕಿ ಊರು ಕಾಣಿಸ್ತಿದೆ ನೋಡಿ. ನಮ್ಮ ಮಸ್ಕಿನೇ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಹಾಗೆ ನಮ್ಮ ಮಸ್ಕಿ ಹಳ್ಳ ಕೂಡ ಕಾಣಿಸ್ತಾ ಇದೆ, ನೀರು ಕೂಡ ಬಿಟ್ಟಿದ್ದಾರೆ. ನಮ್ಮ ಮಸ್ಕಿ ಜ ಜಲಾಶಯ ತುಂಬಿ ನೀರನ್ನು ಹೊರಗಡೆ ಬಿಟ್ಟಿದ್ದಾರೆ. ಹಾಗಾಗಿ ನಮ್ಮ ಊರಿನ ಹಳ್ಳಕ್ಕೆ ನೀರು ಬಂದವು.
ಇದು ನೋಡ್ರಿ ಗುಡಿ. ಯಾರ್ಯಾರು ದೇವಸ್ಥಾನಕ್ಕೆ ಬಂದಿಲ್ಲ ಒಂದು ಸರ್ತಿ ಭೇಟಿ ನೀಡಿ ದೇವಸ್ಥಾನಕ್ಕೆ. ಆ ತಾಯಿ ನಿಮಗೆಲ್ರಿಗೂ ಒಳ್ಳೇದು ಮಾಡ್ತಾಳೆ. ಈ ಮರ ನೋಡಿ, ನಾವು ಚಿಕ್ಕವರಿರಾಗ್ಲಿಂದ ಇರೋದು ಈ ಮರ ಐತಿ, ಇನ್ನೂ ಐತೆ ನೋಡ್ರಿ. ಗೋಪುರನೂ ಇದೆ, ಕಳಶನೂ ಇಟ್ಟಿದ್ದಾರೆ ಗೋಪುರಕ್ಕೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ರಂಗೋಲಿಗಳನ್ನ ಹಾಕಿದ್ದಾರೆ. ಇಲ್ಲೆಲ್ಲ ಮೇಲ್ಗಡೆ ಸ್ವಲ್ಪ ಸ್ವಲ್ಪ ಗಿಡಗಳನ್ನೆಲ್ಲ ಬೆಳೆಸಿದಾರೆ ಅಪ್ಪ. ನಾವು ಚಿಕ್ಕವರಿದ್ದಾಗ ಇದಕ್ಕೆಲ್ಲ ಇವಕ್ಕೆಲ್ಲ ಗಿಡಗಳಿಗೆ ನೀರು ಹಾಕೋದಕ್ಕೆ ಒಡ್ಡನ್ನು ಮಾಡಿ ನೀರೆಲ್ಲ ಬಿಡ್ತಿದ್ವಿ, ಹೂವು ಚಂದ ಬೆಳೀಲಿ ಅಂತ. ಇದು ಗುಡಿಯ ಗೋಪುರ. ಇದ್ರ ಹಿಂದ್ಗಡೆ ಸ್ವಲ್ಪ ಜಾಗ ಬಿಟ್ಟಿದ್ದಾರೆ, ಯಾಕಂದರೆ ಗುಡಿ ರೌಂಡ್ ಹೊಡ್ಕೊಂಡು ನಮಸ್ಕಾರ ಮಾಡ್ತಿರ್ತಾರಲ್ಲ, ಹಾಗಾಗಿ ಗುಡಿ ಸುತ್ತಲೂ ಸ್ವಲ್ಪ ಜಾಗ ಐತಿ ಸುತ್ತುವರಿಯೋದಕ್ಕೆ. ಇದು ನೋಡಿ ಇಲ್ಲಿ ಒಂದು ಬನ್ನಿ ಗಿಡನೂ ಇದೆ. ಇಲ್ಲಿ ನೋಡಿ ದಸರಾದಲ್ಲಿ ನಾವು ಇಲ್ಲೇ ಬನ್ನಿ ಪೂಜೆ ಮಾಡೋದು, ಒಂಬತ್ತು ದಿನ ಇಲ್ಲೇ ಬರ್ತೀವಿ. ಇದು ಒಂದು ಇಲ್ಲೊಂದು ನಾಗಮೂರ್ತಿನ ಇಟ್ಟಿದ್ದಾರೆ. ಇದಿಷ್ಟು ನಮ್ಮ ಮಸ್ಕಿಯ ಚೌಡೇಶ್ವರಿ ದೇವಸ್ಥಾನದ ಅಲಂಕಾರಗಳು. ಇದು ನೋಡಿ ಸ್ಟೆಪ್ಸ್ ಇದಾವ ಹೊರಗಡೆ ಬಂದರೆ. ಇದು ನೋಡಿ ಇಲ್ಲಿ ನೋಡೋ ಸ್ಟೆಪ್ಸ್. ಇದು ದ್ವಾರ ಬಾಕಲ, ದೇವಸ್ಥಾನದ ದ್ವಾರ ಬಾಕಲ, ಚೌಡೇಶ್ವರಿ ದೇವಿ ಪ್ರಸನ್ನ ಅಂತೇಳಿ ಬರ್ತೈತೆ. ಇಲ್ಲಿ ಕಾಣೋದು ಮೆಟ್ಲುಗಳು. ಇಷ್ಟು ಮೆಟ್ಲು ಹಿಡ್ಕೊಂಡು ಹೋಗ್ಬೇಕು. ಇನ್ನು ಮೆಟ್ಲು ಇದೆ, ಹಿಂಗೋಗಿ ಹಿಂಗೆ ಟರ್ನ್ ಆಗೋದೈತಿ ಮೆಟ್ಲು. ಇನ್ನು ಕೆಳಗ್ತನ ಇದೆ. ಇದಿಷ್ಟು ದೇವಸ್ಥಾನ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಹಾಗೆ ಇವತ್ತಿನ ದಿನ ನಮ್ಮ ಮನೆಯಲ್ಲಿ ಮಗಳು ರಾಖಿ ಕಟ್ತಾ ಇದ್ದಾಳೆ ತಮ್ಮಂದರಿಗೆ. ಇವನು ನನ್ನ ಮಗ, ಅವನು ಸಣ್ಣವನು ನಮ್ಮ ತಂಗಿ ಮಗ. ಫಸ್ಟ್ ಟೈಮ್ ಇವನು ಹುಟ್ಟಿದಾಗ ಕೂಡ ಫಸ್ಟ್ ಇವನಿಗೆ ರಾಖಿ ಕಟ್ಟಿದ್ದು ನನ್ನ ಮಗಳೇ. ಈಗ ಕೂಡ ಈಕಿನ ರಾಖಿ ಕಟ್ಟಕತ್ತಾಳ. ಇಬ್ಬಿಬ್ಬರಿಗೆ ಇನ್ನೂ ಇನ್ನೂ ಇದಾರ ನಮ್ಮ ಅಣ್ಣದವ್ರು ಅದಾರ ಅವ್ರಿಗೆ ಆಕಿಗೆ. ಅವರು ಬಂದು ಬೆಳಗ್ಗೆ ಕಟ್ಟಿಸ್ಕೊಂಡು ಹೋಗ್ಯಾರ. ಆದರೆ ಫೋಟೋಸ್ ತೆಗಿಯೋಕ್ಕೆ ಆಗಲಿಲ್ಲ, ಮಾತಾಡೋದ್ರಲ್ಲಿ ನಾವು ಫೋಟೋಸು ವಿಡಿಯೋಸು ಮರ್ತುಬಿಟ್ಟೆ ಮಾಡೋದು. ಈಗೆಲ್ಲ ರಾಖಿ ಕಟ್ಟಿ ಆರತಿ ಬೆಳಗಿ ಒಂದು ಸ್ವೀಟನ್ನು ತಿನ್ನಿಸಿ. ನಮ್ಮ ಕಡೆ ತಂಗಿದವರು ಅಣ್ಣದವರಿಗೆ ತಮ್ಮದವರಿಗೆ ನಮಸ್ಕಾರ ಮಾಡಲ್ಲ. ಹೆಣ್ಮಕ್ಳಿಗೆ ಗಂಡು ಮಕ್ಕಳು ಕಾಲಿಗೆ ಬಿದ್ದು ಆಶೀರ್ವಾದ ತಗೋಬೇಕು.
ನೋಡಿ ಹೆಂಗೆ ಕುತ್ಕೊಂಡಾನ ಅವನು, ಕೈಯಲ್ಲಿ ನೂರು ರೂಪಾಯಿ ಇಟ್ಕೊಂಡು ಕುಂತಾನ. ಅವ್ರ ಮಮ್ಮಿ ಹೇಳಿ ಕಳಿಸಿದ್ಲು ನೂರು ರೂಪಾಯಿ ಕೊಟ್ಟು ಬಾ ಅಂತೇಳಿ, ಹಿಡ್ಕೊಂಡು ಹೆಂಗೆ ಕುಂತ್ಕೊಂಡಾನ. ಈಗ ನೋಡಿ ಸ್ವೀಟ್ ತಿನ್ಸಕತ್ತಾರ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಅಕ್ಕ ತಮ್ಮ, ಅಕ್ಕ ತಮ್ಮರ ಬಾಂಧವ್ಯ ನೋಡಿ. ದ ರಾಖಿ ಕಟ್ಟಿದ್ದಕ್ಕೆ ದಕ್ಷಿಣೆ ಕೊಡ್ತಾ ಇದ್ದಾರೆ. ಹ್ಞೂ ಸಣ್ಣ ಹುಡ್ರು ಚಂದ. ಈಗ ನೋಡಿ ಇಬ್ಬರು ಕಾಲಿಗೆ ಬಿದ್ದು ಆಶೀರ್ವಾದ ತಗೊಳಕತ್ತಾರ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಕೊಡೋದ್ರ ಮಾತ್ರ ಮರಿಬೇಡಿ, ಹಾಗೆ ಶೇರ್ ಮಾಡಿ.